ಪುಣ್ಯದ ಫಲ. ನಾವು ವಿದೇಶಗಳಿಗೂ ಕೂಡ ಭೇಟಿಯನ್ನ ಕೊಡ್ತಾ ಇರ್ತೀವಿ. ಅಲ್ಲಿಯ ಮಕ್ಕಳು ಒಂದು ಇನ್ನೂ 10th, PUC college level ಬರ್ತಿದ್ದಾಗೆ ಯಾವುದೋ ಸಿಗರೇಟ್ ಲ್ಯಾಬ್ ಏನೋ ಇನ್ಯಾವುದೋ ಇಂಟರ್ನ್ಯಾಷನಲ್ ಒಂದ್ಯಾವುದೋ ಒತ್ತಡಕ್ಕೆ ಮಾಡಿದ್ರೆ WHO report ಕೊಟ್ಟಿದ್ದೇನೋ ಗೊತ್ತಿಲ್ಲ. ಆದ್ರೆ ಎಲೆ, ಅಡಿಕೆ, ತಂಬಾಕು ಅಥವಾ ಗುಟ್ಕಾ ಈ ರೀತಿ ಮಿಶ್ರಣ ಇರುವಂತಹ ತಿಂದದ್ದು ಆ ಒಂದು ಕ್ಯಾನ್ಸರ್ ಹಾನಿಕಾರಕ ಸರಿ ಇದೆ. ಆದ್ರೆ ಕೇವಲ ಅಡಿಕೆಯಲ್ಲಿ ಮಾತ್ರ ಈ ಕ್ಯಾನ್ಸರ್ ಪದಾರ್ಥ ಯಾವುದೂ ಕೂಡ ಇಲ್ಲ. ಹಾಗಾಗಿ ನಾವು ಅನಿವಾರ್ಯ ಆದ್ರೆ ಇಂಟರ್ನ್ಯಾಷನಲ್ ಕೋರ್ಟಿಗೂ ಕೂಡ ನಾವೆಲ್ಲರೂ ಕೂಡ ಫೈಟ್ ಮಾಡಬೇಕಾಗತ್ತೆ. ಈ ಅಡಿಕೆ ಸಂಪೂರ್ಣವಂತ ನಮ್ಮ ಪರಂಪರೆಯಿಂದ ಬಂದಂತ ಈ ಒಂದು ಅಡಿಕೆ ಎಲೆ ಈ ಸಂಪ್ರದಾಯವನ್ನ ಇದನ್ನ ಕ್ಯಾನ್ಸರ್ಗೆ ಹೋಲಿಸುವಂತ ಕೆಲಸವನ್ನ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಅದಕ್ಕೋಸ್ಕರ ಸುಮಾರು ಒಂದು 10-20 ಜನ ಮುಖ್ಯ ಸೈಂಟಿಸ್ಟ್ಗಳನ್ನ ಇಟ್ಕೊಂಡು ಸಂಶೋಧನೆಯನ್ನ ಮಾಡಿ ಸರಿಯಾದ ರಿಪೋರ್ಟ್ ಅನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ಆ WHO submit ಮಾಡಿ ಈ ತಪ್ಪು ಕಲ್ಪನೆ ತೆಗೆಯುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ಒಂದು ರೆಸಲ್ಯೂಷನ್ ಮಾಡುವಂತ ಕಾರ್ಯ ಆಯ್ತು. ಎರಡನೇದು, ನಾವು ಕೊಡುವಂತ, ರೈತರು ಕೊಡುವಂತ ಅಡಿಕೆ, ಆ ಅಡಿಕೆಯಲ್ಲಿ ತೇವಾಂಶ ಮ್ಯಾಕ್ಸಿಮಮ್ 7% ಇರಬೇಕು. ಅದಕ್ಕಿಂತ ಹೆಚ್ಚಿಗೆ ಇದ್ರೆ ಅಡಿಕೆ ಮಾರ್ಕೆಟ್ ಇಂದ ರಿಜೆಕ್ಟ್ ಆಗ್ತಾ ಇದೆ. ಹಾಗಾಗಿ ಆ 7% ಅನ್ನ ಅದನ್ನ up to 11 to 12%, 11ರಿಂದ 12% ವರೆಗೂ ಕೂಡ ತೇವಾಂಶ ಇದ್ರೂ ಕೂಡ ನಮ್ಮ ರೈತರ ಅಡಿಕೆಯನ್ನ ಕೊಂಡ್ಕೊಳ್ಬೇಕು ಮಾರ್ಕೆಟ್ ಅಲ್ಲಿ ಅಂತ ಹೇಳಿ ಅದನ್ನ ಎರಡನೇ ಒಂದು ಮನವಿಯನ್ನ ಮಾಡುವಂತ ಕೆಲಸ ಆಯ್ತು. ಮೂರನೇದು, ಹೊರಗಡೆಯಿಂದ ಅಡಿಕೆ ಏನ್ ಬರುತ್ತೆ, ಇಂಪೋರ್ಟ್ ಬರುತ್ತೆ, ಇಂಪೋರ್ಟ್ ಡ್ಯೂಟಿಯನ್ನ ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ, 200 ರೂಪಾಯಿ ಇದ್ದಾಗ ಅದನ್ನು 300 ಚಿಲ್ಲರೆ ಮಾಡಿದ್ದು ಕೂಡ ನಮ್ಮೆಲ್ಲರ ಒಂದು ಹೋರಾಟ, ಪ್ರಧಾನಮಂತ್ರಿಗಳ ಆಶೀರ್ವಾದ. ಅದನ್ನ ಇನ್ನೂ ಹೆಚ್ಚಿಗೆ ಮಾಡಬೇಕು ಇಂಪೋರ್ಟ್ ಡ್ಯೂಟಿಯನ್ನ. ಮತ್ತೆ ಎಕ್ಸ್ಪೋರ್ಟ್ ಇನ್ನೂ ಹೆಚ್ಚಿಗೆ ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಬೇರೆ ಬೇರೆ ಒಂದು ಬೇರೆ ಕಂಟ್ರೀಸ್ ಇಂದ ಏನು ಕಳ್ಳದಾರಿಯಲ್ಲಿ ಇವತ್ತಿನ ಅಡಿಕೆ ನಮ್ಮ ದೇಶಕ್ಕೆ ಬರ್ತಾ ಇದೆ, ಅದನ್ನು ತಡೆ ಹಿಡಿಯುವಂತ ಕೆಲಸಗಳು ಆಗ್ಬೇಕು ಅಂತೇಳಿ ಈ ರೀತಿ ತುಂಬಾ ಒಳ್ಳೆ ರೀತಿಯಂತ ಚರ್ಚೆನೆ ಒಂದು 8-10 ಸಾವಿರ ಜನ ಅಡಿಕೆ ಬೆಳೆಗಾರರು ಸೇರಿದ್ರು ಅಂತೇಳಿ ಈ ಸಂದರ್ಭ ನಾನು ಹೇಳಿಕೆ ಇಚ್ಛೆ ಪಡ್ತಾ, ತುಂಬಾ ನೋವು ಅನ್ಸುತ್ತೆ ಇತ್ತೀಚೆಗೆ ನಡೀತಿರುವಂತ ಘಟನೆಗಳು. ಮೊನ್ನೆ 2 ವಾರದ ಕೆಳಗೆ ನಡೆದಂತ ನಮ್ಮ ತಾಯಿ ನಮಗೆ ಆಹಾರ ಕೊಟ್ಟು ಜೀವನ ಪೂರ್ತಿ ನೋಡ್ಕೊಂಡ್ರು ಕೂಡ 5-6 ತಿಂಗಳು ನಮಗೆ 5-6 ವರ್ಷ ನೋಡ್ಕೊಂತಾಳೆ. ಆದ್ರೆ ಜೀವನ ಪೂರ್ತಿ ಆಹಾರ ಕೊಡುವಂತ ಗೋಮಾತೆಯ ಕೆಚ್ಚಲನ್ನ ಕೊಯ್ಯುವಂತ ರಾಕ್ಷಸ ಕೃತ್ಯವನ್ನ ತಾವು ಮಾಧ್ಯಮದಲ್ಲಿ ತಾವು ನೋಡಿದಿರಿ. ನಂಜನಗೂಡಲ್ಲಿ ದೇವರಿಗೆ ಬಿಟ್ಟಂತ ಆಕಳ ಒಂದು ಬಾಲವನ್ನ ಕತ್ತರಿಸಿ ರಕ್ತ ಸುರಿತಿತ್ತು ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ. ಅಂದ್ರೆ ಈ ರೀತಿ ಎಲ್ಲೋ ಒಂದ್ ಕಡೆಗೆ ಈ ರೀತಿಯಂತ ನಾವು ಪೂಜೆ ಮಾಡುವಂತ ದೇವತೆಗಳಿರ್ಬೋದು, ನಮ್ಮ ಧರ್ಮದ ಮೇಲೆ ಒಂದಲ್ಲ ಒಂದ್ ರೀತಿಯಲ್ಲಿ ಈ ರೀತಿಯಂತ ದಬ್ಬಾಳಿಕೆ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಇದನ್ನ ನಮ್ಮ ಹಿಂದೂ ಧರ್ಮ, ಹಿಂದೂ ಅಂದ್ರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನ, ಈ ಭೂಮಿ ಮೇಲೆ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ಈ ದೇಶದ ಗಾಳಿಯನ್ನ ಕುಡಿದು ನೀರನ್ನ ಕುಡಿದು ಉಸಿರಾಡಿ ಏನ್ ಬದುಕ್ತಾ ಇದೀವಿ, ಈ ಮಣ್ಣಿನ ಒಂದು ಋಣವನ್ನ ತೀರಿಸುವಂತ ಕಾರ್ಯ ನಾವು ಮಾಡ್ಬೇಕಾಗತ್ತೆ. ಆ ತುಂಬಾ ಎಚ್ಚರಿಕೆಯಿಂದ ಇವತ್ತು ಸಮಾಜದಲ್ಲಿ ಆಗ್ತಿರೋ ಘಟನೆಗಳ ಬಗ್ಗೆ ಸಂದರ್ಭಗಳು ಬಂದಾಗ ಪ್ರತಿಭಟಿಸಿ ನಮ್ಮ ತತ್ವವನ್ನ ಉಳಿಸ್ಕೊಂಡಂತ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಮನುಷ್ಯರ ಹುಟ್ಟಿದ್ದು ಕೂಡ ಸಾರ್ಥಕ ಆಗತ್ತೆ ಅಂತ ಹೇಳಿ ಸಂದರ್ಭ ನಾನು ಹೇಳ್ತಾ, ತುಂಬಾ ಸಂತೋಷ ಇವತ್ತಿನ ಒಂದು ಗುರುಗಳ ಒಂದು ಪಾಂಡೋಮಟ್ಟಿ ವಿರಕ್ತ ಮಠದ ಶ್ರೀಗಳ ಒಂದು ನೇತೃತ್ವದಲ್ಲಿ ತಪಸ್ಸಿನ ರೀತಿಯಲ್ಲಿ ಇಷ್ಟು ವರ್ಷದಿಂದ ಈ ಒಂದು ಕಾರ್ಯ ಮತ್ತೆ ನನ್ನ ಯೋಗ ಪಕ್ಕದಲ್ಲಿರುವಂತ ನಮ್ಮ ಶಿವಮೊಗ್ಗ ಕ್ಷೇತ್ರ ಮತ್ತೆ ನಿಮ್ಮ ರಾಘಣ್ಣ ಇವತ್ತು MP ಆಗಿ ಬಂದು ಏನಂದ್ರೆ ಕೇವಲ ಶಿವಮೊಗ್ಗ ಕ್ಷೇತ್ರದ ಮತದಾರರ ಆಶೀರ್ವಾದ ಒಂದೇ ಅಲ್ಲ, ನಮ್ಮ ದಾವಣಗೆರೆ ಜಿಲ್ಲೆ ಇರ್ಬೋದು, ನಮ್ಮ ಚನ್ನಗಿರಿ ಇರ್ಬೋದು, ಸುತ್ತಮುತ್ತಲ ನಿಮ್ಮೆಲ್ಲರ ಅಕ್ಕ ತಂಗಿ ಅಣ್ಣ ತಮ್ಮದಿರ ಹಾರೈಕೆ ಮತ್ತು ವಿಶೇಷವಾಗಿ ವೇದಿಕೆ ಮೇಲೆ ನಮ್ಮ ವಿರೂಪಾಕ್ಷ ಅಣ್ಣ ಇದ್ದಾರೆ, ಚಂದ್ರಣ್ಣ ಇದ್ದಾರೆ, ಪ್ರತ್ಯಕ್ಷವಾಗಿ ನಮ್ಮ ರುದ್ರೇಗೌಡರಂತ ಹಿರಿಯರು ಇದ್ದಾರೆ, ಮತ್ತು ನಮ್ಮ ಮಾಡಾಳ್ ಮಲ್ಲಿಕಾರ್ಜುನ್ ಯಾವ್ದಾದ್ರು ರೀತಿಯಲ್ಲಿ ಒಂದು ಹೆಲ್ಪ್ ಮಾಡ್ತಾನೆ. ಎಲ್ಲರ ಸಹಕಾರದಿಂದ ಇವತ್ತು ನಿಮ್ಮ ರಾಘಣ್ಣ MP ಆಗಿ 4ನೇ ಬಾರಿಗೆ ನಮ್ಮ ಗುರುಗಳ ಪಾದದಲ್ಲಿ ಬಂದು ಕೂರುವಂತ ಒಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಮಾಡಿಕೊಟ್ಟಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ ಕಾರ್ಯವನ್ನ ನನ್ನ ಕೈಲಾದಂತ ಎಲ್ಲ ಪ್ರಯತ್ನವನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಗುರುಗಳಿಗೆ ಇನ್ನು ಹೆಚ್ಚಿನ ಒಂದು ಶಕ್ತಿ.
ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ಯಶಸ್ವಿಯಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಇಲ್ಲದ ಹಾಗೆ ನಡೆದಿದೆ. ಇಲ್ಲಿ ಅನೇಕರು ಬಹಳಷ್ಟು ಮುತ್ಸದ್ದಿಗಳು ಈ ಕಾರ್ಯಕ್ರಮದಲ್ಲಿ ನಿನ್ನೆ ಮೊನ್ನೆ ಇವತ್ತು ನಿರಂತರವಾಗಿ ಮಾತನಾಡಿದ್ದಾರೆ. ಒಂದು ಬಹಳ ಸಂತೋಷವಾಗಿರ್ತಕ್ಕಂಥ ವಿಚಾರ ಏನು ಅಂದರೆ, ಬಹಳಷ್ಟು ಮಾತುಗಳನ್ನು ಆಡಿರುವಂಥ, ಕೇಳಿರುವಂಥ ಜನ ನೀವು ಯಾರು ಕೂಡ ಕಾರ್ಯಕ್ರಮದಲ್ಲಿ, ಸಮಾರಂಭದಲ್ಲಿ ಎದ್ದೋಗಿಲ್ವಲ್ಲ ಅನ್ನೋದೇ ಒಂದು ಸಂತೋಷವಾಗಿರ್ತಕ್ಕಂಥ ವಿಚಾರ. ದ್ವೇಷ, ಅಸೂಯೆ, ಮಾತ್ಸರ್ಯ ತುಂಬಿ ತುಳುಕಾಡ್ತಾ ಇದ್ದಾವೆ. ಇಂಥ ಅಸೂಯೆಯ ಮಧ್ಯದಲ್ಲಿ ಎಲ್ಲರನ್ನ ಅಪ್ಪಿಕೊಳ್ಳುವಂಥ, ಎಲ್ಲರನ್ನ ಒಪ್ಪಿಕೊಳ್ಳುವಂಥ ಒಂದು ತತ್ವ ಯಾವುದಾದ್ರೂ ಇದ್ರೆ ಅದು ಬಸವ ತತ್ವ ಮಾತ್ರ, ಎಲ್ಲರನ್ನು ಒಪ್ಪಿಕೊಳ್ಳುವಂಥ ತತ್ವ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಎಲ್ಲರನ್ನ ಒಪ್ಪಿಕೊಳ್ಳುವಂಥ ತತ್ವ ಆಗಿರೋದ್ರಿಂದಲೇ ಬಸವಣ್ಣನವರ ಮೂರ್ತಿಯನ್ನ, ಪುತ್ಥಳಿಯನ್ನ ಇವತ್ತು ಇಂಗ್ಲೆಂಡ್ ನಗರದಲ್ಲಿ ಮಾಡಿದ್ದಾರೆ ಅನ್ನೋದೇ ಇದೊಂದು ಸಾಕ್ಷಿ ಅನ್ನೋದನ್ನ ನಾವೆಲ್ಲ ತಿಳ್ಕೋಬೇಕು. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಮಾಡೋದು ಮುಖ್ಯ ಅಲ್ಲ. ಇಂಗ್ಲೆಂಡ್ ಅಂತಂದ್ರೆ ಲಂಡನ್. ಆ ಲಂಡನ್ ಅಂತಂದ್ರೆ ಪ್ರಜಾಪ್ರಭುತ್ವದ ತಳಹದಿ ಅಂತ ಹೇಳ್ತಾರೆ. ಆದರೆ ಅದಕ್ಕಿಂತಲೂ ಪೂರ್ವದಲ್ಲಿ ಅವ್ರು ಏನು ಆಶಯವನ್ನು ಇಟ್ಕೊಂಡಿದ್ರು, ಆ ಆಶಯಕ್ಕೆ ಇನ್ನೂ 2 ಪಟ್ಟಲ್ಲ, 100 ಪಟ್ಟು ಅಡ್ವಾನ್ಸ್ ಆಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಹೀಗಿರಬೇಕು ಅಂತೇಳಿ ಒಂದು ಕಲ್ಪನೆಯನ್ನ, ಒಂದು ಪರಿಕಲ್ಪನೆಯನ್ನ ಕೊಟ್ಟಂತ ಮಹಾನುಭಾವ ಬಸವಣ್ಣನವರು ಅನ್ನೋದನ್ನ ನಾವೆಲ್ಲ ಕೂಡ ತಿಳ್ಕೊಬೇಕಾದಂತ ವಿಚಾರ. ಹಾಗಾಗಿ ಅವ್ರು ಏನು ಆ ಮೂರ್ತಿಯನ್ನ, ಪುತ್ಥಳಿಯನ್ನ ಅಲ್ಲಿ ಪ್ರಾರಂಭ ಮಾಡಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒತ್ತಡಗಳಲ್ಲ, ಅದು ಅವರ ಮನಸ್ಸಿನ ಮೇಲೆ ಪರಿಣಾಮ ಆಯಿತು. ನಮಗಿಂತಲೂ 100 ವರ್ಷ, 200 ವರ್ಷ ಮೊದಲೇ ಈ ಕೆಲಸವನ್ನ ಕರ್ನಾಟಕದಲ್ಲಿ ಒಬ್ಬ ಮಹಾನುಭಾವ ಮಾಡಿ ಹೋಗಿದಾರಲ್ಲ ಅಂತೇಳಿ ಮನವರಿಕೆ ಆದ ಮೇಲೆ ಅವರ ಪುತ್ಥಳಿಯನ್ನ ಆ ಪಾರ್ಲಿಮೆಂಟಿನ ಎದುರಿನಲ್ಲಿ ಸ್ಥಾಪನೆ ಆಗಲಿಕ್ಕೆ ಮನಸ್ಸನ್ನ ಕೊಟ್ಟು ಇವತ್ತು ಅಲ್ಲಿ ಪುತ್ಥಳಿ ಪ್ರಾರಂಭ ಆಗಿದೆ ಅನ್ನೋದು ತುಂಬಾ ತುಂಬಾ ಸಂತೋಷ ಪಡಬೇಕಾದಂತ ವಿಚಾರ.
ನೋಡಿ, ಇದನ್ನ ಯಾಕೆ ಹೇಳೋದು ಅಂತಂದ್ರೆ, ಕರ್ನಾಟಕ ಅಂದ್ರೆ ಕನ್ನಡ. ಕರ್ನಾಟಕದೊಳಗೆ ಬಸವಣ್ಣನವರ ಹೆಸರನ್ನ ಕೇಳದಲೇ ಇರ್ತಕ್ಕಂಥ ಜನ ಯಾರೂ ಇಲ್ಲ. ಈಗ 20 ವರ್ಷಗಳಿಂದ ಹಿಂದೆ, 20 ವರ್ಷಗಳಿಂದ ಗುಲ್ಬರ್ಗ ವಿಶ್ವವಿದ್ಯಾನಿಲಯಕ್ಕೆ ಬಸವಣ್ಣನವರ ಹೆಸರನ್ನ ಇಡಬೇಕು ಅಂತೇಳಿ ಒಂದು ಚಳುವಳಿನೇ ನಡೀತು. ನಮ್ಮದೇ ಆಡಳಿತ, ನಮ್ಮವೇ ಸರ್ಕಾರ, ನಾವೇ ಓಟ್ ಹಾಕಿರ್ತಕ್ಕಂಥ ಜನಪ್ರತಿನಿಧಿಗಳು, ನಮ್ಮದೇ ನೆಲ, ಬಸವಣ್ಣನವರ ಆಡಳಿತವ ಕ್ಷೇತ್ರ. ಅಂತ ಜಾಗದಲ್ಲಿ ಒಂದು ವಿಶ್ವವಿದ್ಯಾನಿಲಯಕ್ಕೆ ಹೆಸರನ್ನ ಇಡ್ಲಿಕ್ಕೆ ನಮ್ಮಲ್ಲೇ ಆಗ್ಲಿಲ್ಲ. ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ಲಂಡನ್ನಲ್ಲಿ ಬಸವಣ್ಣನವರ ಪುತ್ಥಳಿಯನ್ನ ಅವರು ಸ್ಥಾಪನೆ ಮಾಡಿದ್ರು ಅಂತಂದ್ರೆ ಅವ್ರು ಶ್ರೇಷ್ಠನ ನಾವು ಶ್ರೇಷ್ಠನು ಅಂತೇಳಿ ಯೋಚನೆ ಮಾಡಬೇಕೀಗ. ಯಾರಿಗೆ ಬಸವಣ್ಣ ಅರ್ಥ ಆಗಿದ್ದಾರೆ ಹಂಗಾರೆ? ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ ಅಂತೇಳಿ ನೀವೆಲ್ಲ ಒಂದು ಮಾತು ಹೇಳಿದಿರಿ. ಯಾರು ಆ ಬೆಲ್ಲವನ್ನ ತಿಂದಿರ್ತಾರೆ ಅವ್ರಿಗೆ ಮಾತ್ರ ಬೆಲ್ಲದ ರುಚಿ ಏನು ಅಂತ ಅರ್ಥ ಆಗುತ್ತೆ. ತಿನ್ನದೇ ಇರ್ತಕ್ಕಂಥ ವ್ಯಕ್ತಿಗೆ ಬೆಲ್ಲದ ರುಚಿ ಹೇಗಿತ್ತೆ ಅಂತ ಗೊತ್ತಾಗೋದಿಲ್ಲ. ಹಾಗೆ ಇಲ್ಲೆಲ್ಲ ಬೇರೆ ರೀತಿಯಾಗಿರ್ತಕ್ಕಂಥ ಷಡ್ಯಂತ್ರಗಳು ನಡೆದು, ಒಂದ್ ಕಡೆ ಒಬ್ರದ ತೀರ್ಮಾನ ಮಾಡಿ ನೇನು ಇಡಬೇಕು ಅನ್ನೋಂಥ ಸಂದರ್ಭದಲ್ಲಿ ಅವರ ಹೆಸರಾಕೆ ನಮ್ಮ ಹೆಸರು ಇಡಿಸ್ಬೇಕು ಅಂತ ಹೇಳಿ ಅದೊಂದು ರೀತಿಯಾಗಿರ್ತಕ್ಕಂಥ ರಾಜಕೀಯ.